ಏನು ಮಾತಾಡ್ಬೇಕು ಅನ್ನೋದು ಒಟ್ಟ ಗೊತ್ತಾಗಲ್ತಪ್ಪ ನನಗೆ. ಇನ್ನ ಬಣ್ಣ ಹಚ್ಚಿ ಒಂದು ನಾಟಕ ಮಾಡಕ್ಕೆ ಬರ್ತೈತೆ ಕರೆ, ಬಣ್ಣ ಹಚ್ಚಿ ಮಾತಾಡ್ಲಕ್ಕೆ ಒಟ್ಟ ಬರವಲ್ತು. ಭಾಳ ಕಲಿಯಾಕತ್ತನ್ ಕರೆ ಕೆಲಸ ಆಗವಲ್ತ. ಈಗ ಏನ ತಪ್ಪಾದ್ರೂ ಹಾಡ್ನ್ಯಾಗ ಕ್ಷಮಿಸ್ರಿ. ಮಗ ಲಕ್ಷ್ಮಿ ಅದಾಳು. ಈಗ ಜ ಎಲ್ಲರೂ ಏನು ನಮ್ಮ ದೋಸ್ತರು ಏನಾದ್ರು ತಾಯಿ ಮೇಲೆ ಹಾಡಂದ್ರು. ಈಗ ಯಾವ್ದು ಹಾಡ್ಬೇಕು ಗೊತ್ತಾಗೋದ? ಯಾವ್ದು ಹಾಡ್ನಪ್ಪ? ನಡೂರಾಗ ಆ ನಡೂರಾಗ ನೆಲಿಶಾನ ನೋಡೋ ಆರಾಧ್ಯ ದೈವ, ನಮ್ಮ ಜೀವದ ಜೀವ, ನಮಗೆಲ್ಲ ಆಗ್ಯಾನ ಹೂವ. ಏಳೇಳು ಜನ್ಮಕ್ಕೂ ನಿನ್ನ ಪಾದದ ಹೂವ, ನಾ ಏಳೇಳು ಜನ್ಮಕ್ಕೂ ನಿನ್ನ ಪಾದದ ಹೂವ. ಒಂದ ಚರಣ ಒಂದ ಪಲ್ಲವಿ ಅಪ್ಪಾಜಿ, ಮುಂದೆ ಇದ್ರಾಗ ತೋಳ್ನು ರಿಮ್ಯಾಕ್ಸ್ ಮಾಡ್ನು. ಹಾ ನಡೂರಾಗ ನಿಲ್ಶನ ನೋಡೋ ವೀರ ಹನುಮಪ್ಪ, ಕಾಯೋ ನನ್ನಪ್ಪ ನನ್ನ ಗೆಳೆಯರನ ಅಪ್ಪ, ನಿನಗಾಗಿ ಹುಟ್ಟೀನಿ ಜೀವ ನಿನಗ ಈ ಮುಡುಪ, ನಿನಗಾಗಿ ಹುಟ್ಟೀನಿ ನಿನಗ ಈ ಮುಡುಪ. ಕೈ ಮಾಡಿ ಕರೀತಾರ ನನ್ನ ಜೀವ ಜೀವದ ಗೆಳೆಯರ, ಆಗ್ಯಾರ ಸರ ಸಾವಳಗಿ ಹಿರಿಯಾರ, ಏಳೇಳು ಜನ್ಮಕ್ಕೂ ನಾ ನಿನಗ ಆಸರ, ಏಳೇಳು ಜನ್ಮಕ್ಕೂ ನಿನಗ ಆಸರ. ಆ ನಡೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಜಾತಿ ಮಗ ಅಲ್ಲ ನಾ ತಿಳದಂಗ ಹಗರಿಲ್ಲ, ಮಪ್ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಆ ಗೊಡಚಿನ ಮಲಿಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ, ವಿನಾಯಕ ರಕನ ತಿಂದ ನಿನಗ ತಿಂದದ ನೆನಪಿಲ್ಲ. ಹೌದಲೆ ಸಾವಳಗಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದೆಲ್ಲ ಸಾವಳಗಿ ಹೂವ ನನಗ ಕೊಟ್ಟೆಲ್ಲ ಮನಕಂಡ ನೋವ. ಆ ಕೊಟ್ಟ ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ. ನಾ ಪ್ರೀತಿಲೆ ತೊಡಿಸಿದ ಲಂಗಾದವನಿ ಉಟ್ಟುಕೊಂಡ, ಹಿಂಡ ಮಂದ್ಯಾಗ ಎದ್ದ ಕಾನಂಗ ಹೂವ ಮುಡ್ಕೊಂಡ. ನಿನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹೊತ್ತುಕೊಂಡ. ಏನಪ್ಪಾಜಿ ಸಾಕ, ಮಾತ್ ಬರೋಣ. ಇಲ್ಲೇ ಕೂತಿವ್ರು ಬಸವನ ಬಸವನ ಇಲ್ಲೇ ಕೂತಿರ್ತನೋ. ಮತ್ತೆ ಹನ್ನೆರಡ ಎರಡು ಗಂಟೆಗೆ ಮತ್ತೊಂದು ಹಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.